ETV ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ತಾರಕಕ್ಕೇರಿದ ಹನುಮಧ್ವಜ ತೆರವು ವಿವಾದ. ಮಂಡ್ಯದ ಕೆರಗೋಡು ಗ್ರಾಮದಿಂದ ಕೇಸರಿ ಪಡೆ ಪಾದಯಾತ್ರೆ. ಹೋರಾಟಕ್ಕೆ ಮಿತ್ರಪಕ್ಷ ಜೆಡಿಎಸ್ನಿಂದಲೂ ಸಾಥ್. ಹಲವು ಬಿಜೆಪಿ ನಾಯಕರು ಪೊಲೀಸ್ ವಶಕ್ಕೆ. ಬಿಜೆಪಿ ಕಾಂಗ್ರೆಸ್ ಮಧ್ಯ ರಾಮ ಟಿಪ್ಪು ಗುದ್ದಾಟ. ಲೋಕಸಭೆ ಚುನಾವಣೆಗಾಗಿ ಧರ್ಮ ಎತ್ತಿಕಟ್ಟುತ್ತಿರುವ ಬಿಜೆಪಿ ಎಂದು ಸಿಎಂ ಡಿಸಿಎಂ ಆರೋಪ. ಸರ್ಕಾರಿ ಜಾಗದಲ್ಲಿ ಧರ್ಮಧ್ವಜ ಹಾರಿಸುವಂತಿಲ್ಲ ಎಂದ ಚಲುವರಾಯಸ್ವಾಮಿ. ನಟ ಕಾರ್ತಿಕ್ ಮಹೇಶ್ಗೆ ಕನ್ನಡ ಬಿಗ್ ಬಾಸ್ ಶೋ ಕಿರೀಟ. 50 ಲಕ್ಷ ರೂಪಾಯಿ ಮತ್ತು ಮಾರುತಿ ಸುಜುಕಿ ಕಾರ್ ಗೆದ್ದ ಮೈಸೂರಿನ ಕುವರ. ಡ್ರೋನ್ ಪ್ರತಾಪ್, ನಟಿ ಸಂಗೀತ ಶೃಂಗೇರಿಗೆ ರನ್ನರ್ ಅಪ್ ಪ್ರಶಸ್ತಿ. ರಾಜ್ಯ ಸರ್ಕಾರದಿಂದ ಬೃಹತ್ ಆರೋಗ್ಯ ಮೇಳ ಚಾಮರಾಜನಗರದ ಕೊಳ್ಳೇಗಾಲದಲ್ಲಿ ಆಯೋಜನೆ. 7,000 ಮಂದಿಗೆ ತಜ್ಞ ವೈದ್ಯರಿಂದ ಆರೋಗ್ಯ ತಪಾಸಣೆ. ಶಿಬಿರಕ್ಕೆ ಬಂದವರಿಗೆ ಊಟ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ ಗುಂಡೂರಾವ್. ರಾಷ್ಟ್ರಪತಿಗೆ ಏಕವಚನ ಬಳಕೆ ವಿಚಾರ ಸಿಎಂ ಅಗೌರವ ಮಾಡ್ತಾರೆ ಅಂತ ಅಂದುಕೊಂಡಿರಲಿಲ್ಲ ಎಂದ ವಿಜಯೇಂದ್ರ. ಹಳ್ಳಿ ಸೊಗಡಿನಲ್ಲಿ ಏನು ಬೇಕಾದರೂ ಮಾತನಾಡಬಹುದೇ ಎಂದು ಪ್ರಶ್ನಿಸಿದ ಎಚ್ಡಿಕೆ. ವಿಷಾದ ವ್ಯಕ್ತಪಡಿಸಿದ ಸಿಎಂ. ದೇಶಕ್ಕೆ ಬೆಳಕು ನೀಡುವ ಜಿಲ್ಲೆಯಲ್ಲಿ ಕತ್ತಲು. ಉತ್ತರ ಕನ್ನಡ ಜಿಲ್ಲೆಯ ಹಲವು ಹಳ್ಳಿಗಳಿಗೆ ಸಿಗದ ವಿದ್ಯುತ್ ಸಂಪರ್ಕ. ವಿದ್ಯುತ್ ಉತ್ಪಾದನೆ ಘಟಕಗಳಿದ್ದರೂ ಅಂಧಕಾರದಲ್ಲಿ 1600 ಮನೆಗಳು. ಸರ್ಕಾರದ ಉಚಿತ ವಿದ್ಯುತ್ ಯೋಜನೆಯಿಂದ ಜನರು ವಂಚಿತ. ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೆದ 10 ದಿನಗಳ ಫಲಪುಷ್ಪ ಪ್ರದರ್ಶನ ಮುಕ್ತಾಯ. 5,61,000 ಜನರಿಂದ ಸಸ್ಯಕಾಶಿಗೆ ಭೇಟಿ. ಬಗೆ ಬಗೆ ಹೂಗಳನ್ನು ಕಣ್ತುಂಬಿಕೊಂಡ ಜನರು. ಮುಂದಿನ 7 ದಿನಗಳಲ್ಲಿ ದೇಶದಲ್ಲಿ ಪೌರತ್ವ ಕಾಯ್ದೆ ಜಾರಿ. ಕೇಂದ್ರ ಸಚಿವ ಶಂತನು ಠಾಕೂರ್ ಘೋಷಣೆ. ಲೋಕಸಭೆ ಚುನಾವಣೆಗಾಗಿ ಬಿಜೆಪಿಯಿಂದ ಹೊಸ ನಾಟಕ ಶುರು ಎಂದು ಪಶ್ಚಿಮ ಬಂಗಾಳ ಸಿಎಂ ಟೀಕೆ. ಕರ್ನಾಟಕ ಸೇರಿ 15 ರಾಜ್ಯಗಳಲ್ಲಿ ತೆರವಾಗುವ 56 ರಾಜ್ಯಸಭಾ ಸ್ಥಾನಗಳಿಗೆ ಚುನಾವಣೆ. ಫೆಬ್ರವರಿ 8ರಂದು ನಾಮಪತ್ರ ಸಲ್ಲಿಕೆ ಪ್ರಾರಂಭ. ಫೆಬ್ರವರಿ 27ರಂದು ಮತದಾನ, ಅಂದೇ ಮತ ಎಣಿಕೆ. ಕೇಂದ್ರ ಚುನಾವಣಾ ಆಯೋಗದಿಂದ ಅಧಿಕೃತ ಪ್ರಕಟಣೆ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ಗೂ ಮುನ್ನ ಭಾರತಕ್ಕೆ ಆಘಾತ. ಮೊದಲ ಪಂದ್ಯದಲ್ಲಿ ಗಾಯಗೊಂಡ ರವೀಂದ್ರ ಜಡೇಜಾ, ಕೆಎಲ್ ರಾಹುಲ್. ಎರಡನೇ ಪಂದ್ಯದಿಂದ ಇಬ್ಬರು ಹೊರಕ್ಕೆ. ಬದಲಿ ಆಟಗಾರನಾಗಿ ಸರ್ಫರಾಜ್ ಖಾನ್ ಆಯ್ಕೆ. ಹೆಚ್ಚಿನ ಸುದ್ದಿಗಳಿಗಾಗಿ etvbharat.comಗೆ ಲಾಗಿನ್ ಆಗಿ.